ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಈ ಕೂಡಲೇ ನೀವು ರಾಜೀನಾಮೆ ಕೊಡಿ. ಯಾಕೆ ಅಂತಂದ್ರೆ ಯು ಜಿ ಸಿ ಪರವಾಗಿ ಕೋರ್ಟಲ್ಲಿ ಆರ್ಡರ್ ಬಂದಿದೆ ಸಿಂಗಲ್ ಬೆಂಚಲ್ಲಿ, ನೀವು ಅದನ್ನ ಅಪೀಲ್ ಹೋಗಿದ್ದೀರಾ. ಸಿಂಗಲ್ ಬೆಂಚಲ್ಲಿ ಏನ್ ಬಂದಿದೆ? ಗೆಸ್ಟ್ ಲೆಕ್ಚರರ್ಗೆ ನೀವು U G C qualified NET SLET P H D ಹೋಲ್ಡರ್ಸ್ನ guest lecturer ಆಗಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆರ್ಡರ್ ಬಂದ್ರೆ ನೀವು ಅದನ್ನ ಡಬಲ್ ಬೆಂಚಿಗೆ ಅಪೀಲ್ ಹೋಗಿ ಇವತ್ತು ನೀವು ಅಡ್ವೊಕೇಟ್ ಕೈಯಲ್ಲಿ ಏನೇನೆಲ್ಲ ಹೇಳ್ಸ್ಕೊಂಡಿದ್ದೀರಾ ನಿಮ್ ಗೌರ್ಮೆಂಟ್ ಅಡ್ವೊಕೇಟ್ ಕೈಯಲ್ಲಿ? ಗೆಸ್ಟ್ ಲೆಕ್ಚರರ್ಗೆ ಯು ಜಿ ಸಿ ಕ್ವಾಲಿಫೈಡ್ ಅವರು ಇಲ್ಲ ಅಂದ್ರೆ ಅದು ಮ್ಯಾಂಡೇಟರಿ ಅಲ್ಲ ಲೆಕ್ಚರ್ ಗೆಸ್ಟ್ ಲೆಕ್ಚರರ್ಗೆ ಅಂತ ಹೇಳ್ತಾ ಇದ್ರ. ಸ್ವಾಮಿ, ಅದು compulsory. U G C qualified ಆಗಿರೋರ್ನೇ ನೀವು ಗೆಸ್ಟ್ ಲೆಕ್ಚರರ್ ತಗೊಬೇಕು. ಅದ್ರಲ್ಲಿ ಇನ್ನೊಂದು ವಿಚಾರ ಏನ್ ಹೇಳಿದ್ರ, ಗೆಸ್ಟ್ ಲೆಕ್ಚರರ್ಗೆ ಯು ಜಿ ಸಿ ಕ್ವಾಲಿಫೈಡ್ ಅವರು ನಮಗೆ ಎಷ್ಟು ಬೇಕಷ್ಟು ಸಿಗ್ತಾ ಇಲ್ಲ ಅಂತ ಹೇಳಿ. ಕೆಸೆಟ್ ಪಾಸ್ ಆಗಿರೋರು ವರ್ಷಕ್ಕೆ ಆರರಿಂದ ಏಳು ಸಾವಿರ ಜನ ಇದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ ಕೆ ಇ ಎದವರು. ಆರು ತಿಂಗಳಿಗೆ ಒಂದ್ಸತಿ ಎಕ್ಸಾಮ್ ನಡೆಸ್ತಾರೆ. ಸುಮಾರು ಏನಿಲ್ಲ ಅಂದ್ರೆ ಅರವತ್ತು ಸಾವಿರ ಜನ ಕೆಸೆಟ್ ಪಾಸ್ ಆಗಿರೋರು ಇದ್ದಾರೆ. ನೀವೇನ್ ಹೇಳಿದಿರಾ, ನಮಗೆ ಅರ್ಹ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ ಅಂತ ಹೇಳಿ. ನೀವು ಗೆಸ್ಟ್ ಲೆಕ್ಚರ್ ಗೆಸ್ಟ್ ಲೆಕ್ಚರರು ಹತ್ತು ಸಾವಿರ ಪೋಸ್ಟ್ ಕರೀತಾ ಇರೋದು. ಹತ್ತು ಸಾವಿರ ಪೋಸ್ಟ್ಗೆ ಇವಾಗ ಅಪ್ಲಿಕೇಶನ್ ಹಾಕಿರೋರು ನಲವತ್ತು ಸಾವಿರ ಜನ ಇದ್ದಾರೆ. ನಲವತ್ತು ಸಾವಿರ ಜನದಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಅಭ್ಯರ್ಥಿಗಳು, ಯು ಜಿ ಸಿ ಕ್ವಾಲಿಫೈಡ್ ಅಭ್ಯರ್ಥಿಗಳಿದ್ದಾರೆ. ಒಂದೇ ಒಂದು ಸಬ್ ಸಬ್ಜೆಕ್ಟ್ಗೆ ನಲವತ್ತೊಂದು ಸಬ್ಜೆಕ್ಟ್ ಅಲ್ಲಿ ಒಂದೇ ಒಂದು ಸಬ್ಜೆಕ್ಟ್ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಮಾತ್ರ ಮುನ್ನೂರಿಂದ ನಾನೂರು ಜನ ಸಿಗ್ಬೋದು. ಮಿಕ್ಕಿದ ಎಲ್ಲಾ ಸಬ್ಜೆಕ್ಟ್ಗೂ ಒಂದೊಂದು ಒಬ್ಬೊಬ್ಬರ ಜಾಗದಲ್ಲಿ ಐದೈದು ಜನ ಸಿಗ್ತಾರೆ ನಿಮ್ಗೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು. ಆದ್ರೆ ಅದು ಮ್ಯಾಂಡೇಟರಿ ಇಲ್ಲ ಅಂತ ಹೇಳ್ತಾ ಇದೀರಾ, ಅಡಿಷನಲ್ ಕ್ವಾಲಿಫಿಕೇಶನ್ ಅಂತ ಹೇಳ್ತೀರಾ ಗೆಸ್ಟ್ ಲೆಕ್ಚರರ್ಗೆ. ನೀವು ಹೇಳಿಸ್ತಾ ಇರೋದು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು. ಈ ಕಾರಣಕ್ಕೆ ನಿಮ್ಮ ವಿರುದ್ಧ ನಾವು ಉಗ್ರ ಹೋರಾಟ ಮಾಡ್ತೀವಿ ನಿಮ್ಮ ವಿರುದ್ಧ. ನೀವು ಕೋರ್ಟ್ ಆರ್ಡರ್ ಫಾಲೋ ಮಾಡಿ ರೆಕ್ರೂಟ್ಮೆಂಟ್ ಮಾಡ್ಕೊಂಡ್ರೆ ಮುಗೀತಲ್ಲ ನಿಮ್ದು. ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ನೀವು ನಿಜವಾಗ್ಲೂ ಉನ್ನತ ಸಚ್ ಉನ್ನತ ಸಚಿವರಾಗಿ ಉನ್ನತ ಶಿಕ್ಷಣ ಸಚಿವರಾಗಿ ನೀವು ಮುಂದುವರಿಸೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ ಅರ್ಹರಲ್ಲ. ನೀವು ಈ ಕೂಡಲೇ ರಾಜೀನಾಮೆ ಕೊಡಿ. ಕೋರ್ಟ್ಗೆ ನೀವು ಕನ್ಫ್ಯೂಷನ್ ಮಾಡಿಸ್ತಾ ಇದ್ದೀರಾ. ಕೋರ್ಟಲ್ಲಿ ಯು ಜಿ ಸಿ ಪರವಾಗಿ ನ್ಯಾಯ ಬಂದಿದೆ, ಅದನ್ನ ನೀವು ಫಾಲೋ ಮಾಡಬೇಕು. ನೀವು ರೆಗ್ಯುಲೇಷನ್ ಮಾಡ್ಬೇಕಾದ್ರೆ ಯು ಜಿ ಸಿ ಪರವಾಗಿ ಯಾರು ಅರ್ಹ ಅಭ್ಯರ್ಥಿಗಳಿರ್ತಾರೆ, ಪ್ರಾಮಾಣಿಕವಾಗಿ ಓದಿ ಪಾಸ್ ಆಗಿರ್ತಾರಲ್ಲ, ಅವ್ರ ಪರವಾಗಿ ರೆಗ್ಯುಲೇಷನ್ ರೆಗ್ಯುಲೇಷನ್ ತಗೊಂಬನ್ನಿ, ಹೊಸ ಆಕ್ಟ್ ತಗೊಂಬನ್ನಿ. ಆದ್ರೆ ನೀವು ಕೋರ್ಟ್ ಆರ್ಡರ್ ಬಂದಿರೋದನ್ನ ನೀವು ಮೀರಿ ಮತ್ತೆ ಅಪೀಲ್ ಹೋಗಿ ನೀವು ಇದರಲ್ಲಿ ಎಷ್ಟು ಕರಪ್ಷನ್ ಮಾಡಿದ್ರೆ ಅದನ್ನ ಹೇಳಿ. ಎಷ್ಟು non U G C non qualified ಅಭ್ಯರ್ಥಿಗಳ ಕಡೆಯಿಂದ ಎಷ್ಟು ದುಡ್ಡು ತಗೊಂಡಿದ್ದೀರಾ? ಇಲ್ಲ ಅವ್ರು ನಿಮಗೆ ಏನ್ ಬೇಡಿಕೆ ಇಟ್ಟಿದ್ದಾರೆ ಹೇಳಿ. ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರು ಇಲ್ಲಿ ಸಾವಿರಾರು ಜನ ರೋಡಲ್ಲಿ ಇದ್ದಾರೆ. ನೀವು ನಾನ್ ಯು ಜಿ ಸಿ ತಗೊಂಡು ನೀವು ಇವರಿಗೆ ಯು ಜಿ ಸಿ ಅವ್ರಿಗೆ ಅನ್ಯಾಯ ಮಾಡ್ತಾ ಇರೋದು ಇದು ಅನ್ಯಾಯ ಅಲ್ವಾ? ನಿಮ್ಮನ್ನ ಉನ್ನತ ಶಿಕ್ಷಣ ಸಚಿವರಾಗಿ ಮಾಡಿರೋದಾದ್ರೂ ಏನಕ್ಕೆ?
ನೀವು ನಿಜವಾಗ್ಲೂ ಎಂ ಏನು ಅಂದ್ರೆ ಡೆಂಟಿಸ್ಟ್ ಅಂದ್ರೆ ಡಾಕ್ಟರ್ ಇದ್ರೆ, ಇಲ್ಲ ನೀವು ನಿಜವಾಗ್ಲೂ ನಿಮ್ಮ ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿಬೇಕು ಅಂತಂದ್ರೆ ಏನ್ ಕೋರ್ಟಲ್ಲಿ ನೀವು ನೀವು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಲ್ಲ, ನಿಮಗೆ ಎಲ್ಲಾ ಇನ್ಫಾರ್ಮೇಶನ್ ನಾನು ಕೊಡ್ತೀನಿ ನಿಮ್ಗೆ. ಆಲ್ರೆಡಿ ನಿಮ್ಗೆ ಎಲ್ಲಾ ಇನ್ಫಾರ್ಮೇಶನ್ ಸ್ಟೂಡೆಂಟ್ಸ್ ನಿಮಗೆ ಕಳ್ಸಿಕೊಟ್ಟಿದ್ದಾರೆ. ಆದ್ರೂ ನೀವು ಕೋರ್ಟಿಗೆ ಕನ್ಫ್ಯೂಷನ್ ಮಾಡಿಸಿ ನಿಮ್ ಪರವಾಗಿ ನ್ಯಾಯ ತಗೊಬೇಕು ಅನ್ಕೊಂಡಿದ್ದೀರಾ? ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರ್ಗೆ ಯು ಜಿ ಸಿ ಅಂದ್ರೆ ನೆಟ್ಟು, ಕೆಸೆಟ್ಟು ಮತ್ತೆ ಪಿ ಎಚ್ ಡಿ ಹೋಲ್ಡರ್ಸ್ ಯಾರು ಕ್ವಾಲಿಫೈಡ್ ಇದ್ದಾರೆ ಅವ್ರಿಗಷ್ಟೇ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಂಡ್ರೆ ನೀವು ಉನ್ನತ ಶಿಕ್ಷಣ ಸಚಿವರಾಗಿ ಮುಂದುವರಿತೀರಾ. ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಡೋವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ ನಿಮ್ಮ ವಿರುದ್ಧ. ಇದಂತೂ ನಾನು ಎಲ್ಲ ವಿದ್ಯಾರ್ಥಿಗಳು ಇವತ್ತು ಫೋನ್ ಮಾಡಿ ತುಂಬಾ ಅವ್ರು ನೀವು ಅವರ ಕಷ್ಟ ಸುಖಗಳನ್ನ ನೀವು ಒಂದ್ಸತಿ ಕೇಳ್ಬಿಟ್ರೆ ಅವ್ರ ಕಷ್ಟಗಳನ್ನ ನೀವು ನೀವೇ ಈ ರಾಜೀನಾಮೆ ಕೊಟ್ಬಿಡ್ತೀರಾ. ಅಷ್ಟು ಕಷ್ಟ ಅನ್ಭವ್ ಅನ್ಭೋಗಿಸ್ತಿದ್ದಾರೆ ನೀವು. ಈ ಕೂಡಲೇ ಎಚ್ಚೆತ್ಕೊಂಡು ಯು ಜಿ ಸಿ ಪರವಾಗಿ ಬಂದಿರೋ ಒಂದು ತೀರ್ಪನ್ನ ಎತ್ತಿಡ್ದು ಎಲ್ಲ ಹತ್ತು ಸಾವಿರ ಜನ ಏನ್ ಗೆಸ್ಟ್ ಲೆಕ್ಚರರ್ ನೀವು ಫ್ಯಾಕಲ್ಟಿ ತಗೊಂತಾ ಇದೀರಾ, ನಾನು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತ ಅಂದ್ರೆ ನಿಮ್ಮನ್ನ ರಾಜೀನಾಮೆ ಕೊಡೋವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ. Thank you, ನಮಸ್ಕಾರ.